ಹೋಮ್ ನರ್ಸ್ಗಳನ್ನ ನೀವೇನಾದ್ರೂ ಆಯ್ಕೆ ಮಾಡ್ಕೊಳ್ಳೋದಾದ್ರೆ ಬಹಳ ಎಚ್ಚರಿಕೆಯಿಂದ ಇರಿ ಏಜೆನ್ಸಿ ಮೂಲಕ. ಯಾಕೆಂದ್ರೆ ನೋಡಿ, ಇಲ್ಲೊಬ್ರು ನರ್ಸು ಮನೆಯಲ್ಲಿ ಕನ್ನ ಹಾಕಿದ್ದಾರೆ, ಮನೆಗೆ ಕನ್ನ ಹಾಕಿದ್ದಾರೆ, ಚಿನ್ನನೂ ಹೊತ್ತೊಯ್ದಿದ್ದಾರೆ, ಹಣನೂ ಹೊತ್ತೊಯ್ದಿದ್ದಾರೆ. ಬನಶಂಕರಿ ಹೋಮ್ ನರ್ಸಿಂಗ್ ಸರ್ವಿಸಸ್ ಮೂಲಕ ನೇಮಕವಾಗಿದ್ದಂತ ನರ್ಸ್, ವೃದ್ಧ ತಾಯಿಯ ಹಾರೈಕೆಗೆ ಹೋಮ್ ನರ್ಸ್ ಅನ್ನ ನೇಮಿಸಿದ್ರು ಗಣೇಶ್ ಅನ್ನೋರು. ಸಹಕಾರ ನಗರದ ನಿವಾಸಿ ಗಣೇಶ್ ಶೆಣೈಗೆ ಹೋಮ್ ನರ್ಸ್ ಒಬ್ರು ಮೋಸ ಮಾಡಿದ್ದಾರೆ. ಕೌಟುಂಬಿಕ ಸಮಸ್ಯೆ ಹೇಳಿ ದಿಢೀರಂತ ಕೆಲಸವನ್ನ ಬಿಟ್ಟಿರುವಂತದ್ದು ಪ್ರಜ್ಞಾ ಕೋಟ್ಯಾಳ್ ಅಂತ. ಪ್ರಜ್ಞಾ ಕೆಲಸ ಬಿಟ್ಟ ಮೇಲೆ ಮನೆಯಲ್ಲಿ ಒಡವೆ ನಾಪತ್ತೆಯಾಗಿರೋದು ಪತ್ತೆಯಾಗಿದೆ. ಬನಶಂಕರಿ ಹೋಮ್ ನರ್ಸಿಂಗ್ ಅವರಿಗೆ ಕರೆ ಮಾಡಿ ಗಣೇಶ್ ಅವರು ಮಾಹಿತಿ ಕೊಡ್ತಾರೆ. ಸರಿ ಮಾಡ್ಕೋತೀನಿ ಅಂತ ಏಜೆನ್ಸಿಯ ಓನರ್ ರೂಪೇಶ್ ಗೌಡ ಅವರು ಹೇಳ್ತಾರೆ. ಬಳಿಕ ಠಾಣೆಗೆ ದೂರು ಕೊಟ್ಟಾಗ 75,000 ರೂಪಾಯಿ ಕೊಡಲು ರೂಪೇಶ್ ಅವರು ಒಪ್ತಾರೆ. ಇದೀಗ ತಿಂಗಳುಗಳ ಕಳೆದ್ರೂ ಸಹ ದುಡ್ಡು ಕೊಟ್ಟಿಲ್ಲ, ಚಿನ್ನನೂ ಇಲ್ಲ. ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ರೆ ಪೊಲೀಸರು ತಗೋತಾ ಇಲ್ಲ. ಬನಶಂಕರಿ ಏಜೆನ್ಸಿ ಜೊತೆ ಶಾಮೀಲಾಗಿದ್ದಾರ, ಬನಶಂಕರಿ ಏಜೆನ್ಸಿ ಜೊತೆ ಶಾಮೀಲಾಗಿದ್ದಾರ ಹಾಗಾದ್ರೆ ಪೊಲೀಸರು ಅನ್ನುವ ಪ್ರಶ್ನೆ ಇದೆ. ಕೊಡಿಗೆಹಳ್ಳಿ ಪೊಲೀಸರೇ ಕಂಪ್ಲೇಂಟ್ ಯಾಕೆ ತಗೋತಾ ಇಲ್ಲ ನೀವು? ಕಮಿಷನರ್ ಸಾಹೇಬ್ರೇ ಕಂಪ್ಲೇಂಟ್ ತಗೊಂಡು ನ್ಯಾಯ ಕೊಡಿಸಿ, ಬನಶಂಕರಿ ಹೋಮ್ ನರ್ಸಿಂಗ್ ಏಜೆನ್ಸಿ ವಿರುದ್ಧ ಕ್ರಮವನ್ನ ಕೈಗೊಳ್ಳಿ ಅನ್ನುವಂಥದ್ದು ಗಣೇಶ್ ಶೆಣೈ ಅವರ ಆಗ್ರಹವಾಗಿದೆ. ಇವರೇ ನರ್ಸ್ ಅಂತೆ, ಇವರು ಒಂದು ಏಜೆನ್ಸಿ ಮೂಲಕ ಕೆಲಸಕ್ಕೆ ಸೇರ್ಕೊಂಡವ್ರೆ. ಇವ್ರ ಹೆಸರು ಪ್ರಜ್ಞಾ ಅಂತ, ಪ್ರಜ್ಞಾ ಕೋಟ್ಯಾಳ್. ಇವರು ಸುಮಾರು ದಿನಗಳಿಂದ ನರ್ಸ್ ಆಗಿ, ಅಂದ್ರೆ ಹೋಮ್ ನರ್ಸ್ ಆಗಿ ಕೆಲಸ ಮಾಡ್ತಾ ಇರ್ತಾರೆ. ದಿಢೀರಂತ ಏನೋ ಫ್ಯಾಮಿಲಿ ಪ್ರಾಬ್ಲಮ್, ಕೌಟುಂಬಿಕ ಸಮಸ್ಯೆ ಅಂತ ಹೇಳಿ ಕೆಲಸ ಬಿಡ್ತಾರೆ. ಅವ್ರ ಹಂಗೆ ಕೆಲಸ ಬಿಡ್ತಾ ಇದ್ದ ಹಾಗೆ ಹೀಗೆ ಮನೆಯಲ್ಲಿ ಚೆಕ್ ಮಾಡಿದಂಥ ಸಂದರ್ಭದಲ್ಲಿ ಮನೆಯಲ್ಲಿ ಒಡವೆಗಳೇ ಇರಲ್ಲ, ಒಡವೆಗಳೆಲ್ಲವೂ ಸಹ ನಾಪತ್ತೆಯಾಗಿರುತ್ತೆ. ಅಲ್ಲಿಗೆ ಈ ಪ್ರಜ್ಞಾ ಅವರೇ ಅದನ್ನ ಕದ್ದಿದ್ದಾರೆ ಅನ್ನುವ ವಿಚಾರ ಖಾತ್ರಿ ಆಗುತ್ತೆ. ಅದಾದ್ಮೇಲೆ ಈ ಗಣೇಶ್ ಅಂದ್ರೆ ಯಾರು ಇವರನ್ನ ಕೆಲ್ಸಕ್ಕೆ ನೇಮಿಸ್ಕೊಂಡಿರ್ತಾರೆ ಅವರು ಈ ಏಜೆನ್ಸಿ ಅಂದ್ರೆ ಯಾವ ಏಜೆನ್ಸಿ ಮೂಲಕ ಈ ಪ್ರಜ್ಞಾ ಬಂದ್ರು ಅದೇ ಏಜೆನ್ಸಿಗೆ ಹೋಗಿ ಹೇಳ್ತಾರೆ, ಹಿಂಗ ನೀವು ಅಪಾಯಿಂಟ್ ಮಾಡ್ದಂತ ನಿಮ್ ಕಡೆಯವರು ಹಿಂಗಿಂಗೆಲ್ಲ ಮಾಡ್ಬಿಟ್ಟಿದ್ದಾರೆ ಅಂತ. ಆಗ ಏಜೆನ್ಸಿ ಅವರು ಇಲ್ಲ, ನಿಮಗೇನು ಲಾಸ್ ಆಗಿದೆ ಅದನ್ನ ನಾವು ಕಟ್ಕೊಡ್ತೀವಿ ಅಂತ ಹೇಳಿ ಒಂದು ಒಪ್ಪಂದ ಮಾಡ್ಕೊಂಡು 75,000 ರೂಪಾಯಿ ಕೊಡೋದಕ್ಕೆ ಒಪ್ಕೊಳ್ತಾರೆ ರೂಪೇಶ್ ಅಂತ, ಏಜೆನ್ಸಿಯ ಓನರ್ ರೂಪೇಶ್ ಅಂತ. ಆದ್ರೆ ಈಗ ಏನಾಗಿದೆ ಅಂದ್ರೆ ತಿಂಗಳುಗಳು ಕಳೀತಾ ಇದ್ರು ಸಹ ರೂಪೇಶ್ ಆ ದುಡ್ಡು ಕೊಟ್ಟಿಲ್ಲ. ಮತ್ತೊಂದು ಕಡೆ ಈ ಪ್ರಜ್ಞಾ ಏನ್ ದುಡ್ಡು ಇದು ಗೋಲ್ಡ್ ತಗೊಂಡೋಗವ್ರೆ ಚಿನ್ನಾಭರಣ, ಅದು ವಾಪಸ್ ಇಲ್ಲ, ಅದು ಇಲ್ಲ, ದುಡ್ಡು ಇಲ್ಲ, ಗೋಲ್ಡು ಇಲ್ಲ. ಸೊ ಈ ಪರಿಸ್ಥಿತಿಲಿ ಈಗ ಗಣೇಶ್ ಅವರು ಸಿಕ್ಕಾಕೊಂಡಿದ್ದಾರೆ. ಅತ್ಲಾಗ ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡೋಣ ಅಂದ್ರೆ ಪೊಲೀಸರು ಕಂಪ್ಲೇಂಟ್ ತಗೋತಾ ಇಲ್ವಂತೆ. ಸೊ ಹಾಗಾಗಿ ಗಣೇಶ್ ಶೆಣೈಯವರು ಒಂದು ಮನವಿಯನ್ನ ಇಟ್ಟಿದ್ದಾರೆ, ಇಲ್ಲ ದುಡ್ಡು ಕೊಡಿಸಿ, ಇಲ್ಲ ಆಕೆನ ಅರೆಸ್ಟ್ ಮಾಡಿ, ಆಕೆ ಎಲ್ಲಿ ಹೋಗಿದ್ದಾಳೆ ಅನ್ನೋದನ್ನ ಪತ್ತೆ ಹಚ್ಚಿ ಆಕೆನ ಅರೆಸ್ಟ್ ಮಾಡಿಸಿ, ಇಲ್ಲ ತನಗೇನ್ ಲಾಸ್ ಆಗಿದೆ ಆ ಲಾಸನ್ನ ಏಜೆನ್ಸಿ ಅವರು ಕಟ್ಕೊಡ್ಬೇಕು ಅಂತ. ಸೊ ಈ ನಿಟ್ಟಿನಲ್ಲಿ ಪೊಲೀಸರು ಕಾರ್ಯೋನ್ಮುಖರಾಗಬೇಕು, ಪೊಲೀಸರು ಕ್ರಮವನ್ನು ಕೈಗೊಳ್ಳಬೇಕು ಅಂತ ಗಣೇಶ್ ಶೆಣೈಯವರು.